ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಕನ್ನಡಾಂಬೆ ಯುವಕ ಸಂಘದ ವತಿಯಿಂದ ರೋಡ್ ಆರ್ಕೆಸ್ಟ್ರಾ ಮೂಲಕ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿದೆ. ಹಾಗೂ ಊರಿನ ಕಲಾವಿದರು ಕೆಜಿ ಹನುಮಂತಪ್ಪ, ಸಿ ನಾಗರಾಜ ಸುಪುತ್ರ ಸಾಮಾಜಿಕ ನಾಟಕದ ಡೈಲಾಗ್ ಹಾಗೂ ಪೌರಾಣಿಕ ನಾಟಕದ ಡೈಲಾಗ್ ಪ್ರದರ್ಶಿಸಿ ಮೆರವಣಿಗೆ ಹರ್ಷ ತಂದರು. ಹಾಗೂ ಊರಿನ ಎಲ್ಲ ಸಂಘದ ಗಣೇಶ ಮೆರವಣಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಯಾವುದೇ ತೊಂದರೆ ಗಲಾಟೆ ಆಗದಂತೆ ಇಟಗಿ ಪೊಲೀಸ್ ಠಾಣೆಯ ಅಧಿಕಾರಿ ಪಿಎಸ್ಐ ನಾರಾಯಣ ಹಾಗೂ ದುರ್ಗಪ್ಪ ಸಿಬ್ಬಂದಿಗೆ ಊರಿನ ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಪತ್ರಕರ್ತರು ಮಂಜುನಾಥ್ ಅಭಿನಂದನೆಗಳನ್ನು ತಿಳಿಸಿದರು. ರಿಟೇಕ್. ಗ್ರಾಮದ ಪತ್ರಕರ್ತರು ಮಂಜುನಾಥ್ ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಮಂಜುನಾಥ್ ಉತ್ತಂಗಿ.
ನಾಗಿಣಿಯ ಈ ಶಕುನಿಯ ಎದೆ ಹುತ್ತದೊಳಡಗಿದ ಬೇತ ರೀತಿ ಎಂಬ ನಾಗಿಣಿಯ ಭೂತ್ಕಾರಕ್ಕೆ ಸ್ವಾತಿ ಕಳೆ ಒಡೆದು ಕಮರು ಕೋಮಲ ಕರುಳ ಸರ್ವಾರ್ಥ ಮನುಷ್ಯತ್ವ ಮಟ್ಟುಗೂಡಿ ಸುರ ಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಾಟಾರ ಕೂಟಾರಿಯಾಗುವುದು ಜಾತಿ ದ್ವೇಷದ ಕಂಚನೆ. ಸರಸ್ವತಿ ತಂಬೂರಿ ಬಿರಿದು ಭೈರವ ಬೇರೆಯಾಗುವುದು ಸ್ವಾಭಿಮಾನದಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರ ಒಂದು ಕಿಡಿಯ ಗೆಜು ನಿರ್ಮಿಸುವ ಕಾಳಾನಳ ಕಡದ್ರೆ ಕರ್ಣಶ್ವತ್ಥಾಮನ ಮಂದಿರದಲ್ಲಿ ಅಶ್ವತ್ಥಾಮ ಅವನೊಂದು ಉರಿಗಣ್ಣು. ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನೆದೆಯೊಳು. ಆದ್ದರಿಂದ ಹೂಡಿ ಒಡೆಯುವೆ ದುರ್ಯೋಧನನೆದೆಗೆರಡು. ಒಂದು ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಮತ್ತೊಂದು ಜ್ಯೋತಿ ದ್ವೇಷದ ರಾಮ ಬಾಣ.
ಶಾಂತಿಯ ಮಸೂರ ನಗರದಲ್ಲಿ ಆಕ್ರೋಶದ ಅರಮನೆ ಕಟ್ಟಿ ಪರ ನಾರಿಯರ ಪಟ್ಟದ ರಾಜನೆನಿಸಿಕೊಂಡಿರುವ ಈ ಈ ಧರ್ಮೇಂದ್ರಪ್ಪನಿಗೆ ಎದೆಯುಬ್ಬಿಸಿ ಮಾತನಾಡಿದೀಯಾ ಸೊಕ್ಕಿನ ಸೂಳೆಯ ಮಗನೇ ವಿಶ್ವನಾಥ್?
ವಿಶ್ವಕ್ಕೆಲ್ಲ ನಾನೇ ಗಂಡು ಬಲಿ ಎಂದು ಚೆಂಡು ತಿರುವಿ ಈ ಪುಂಡನಿಗೆ ಎದುರಾದಿಯಲ್ಲ, ಆ ಸೇಡಿಗಾಗಿ ತೊಂಡೆ ತೊಂಡೆ ಅಂಟಿನಂತಿರುವ ನಿನ್ನ ತಂಗಿ ಜಯಶ್ರೀಯ ಅದರಾಮೃತದ ಅದರಾಮೃತದ ಸವಿ ಸುಖಿದಾಗಲೇ ಎಲ್ಲ ಆತ್ಮಕ್ಕೆ ಶಾಂತಿ.
ಹೋಗು ಹೋಗು ಚಂಚಲ ಹೆಣ್ಣೆ, ಹಣವಿದ್ದಾಕ್ಷಣ ನಿನ್ನ ಹೆಂತನವನ್ನೇ ಹಣವಂತರಿಗೆ ಮಾರುವ ಮೋಹಿನಿಯ. ಇನ್ನು ಮುಂದೆ ಈ ಶ್ರೀಕಾಂತಗೌಡನ ಸೂರ್ಯ. ಲೇ ಬಡ ಬಿಕಾರಿ ಬೀರ, ಬಿಸಿ ರಕ್ತದ ಒತ್ತಡದ ಆವೇಶಕ್ಕೆ ಸಿಕ್ಕು ಹೆಚ್ಚಿಗೆ ಮಾತನಾಡಿದರೆ ಹೊತ್ತು ಹೊಡಿಸಿ ಬಿಡುವೆ. ಇನ್ನು ಮುಂದೆ ಈ ಶ್ರೀಕಾಂತಗೌಡನಿಗೆ ಮೋಸ ಮಾಡಿದರೆ ನಿನ್ನನ್ನು ಒದ್ದು ಹೊಡಿಸಿ ಬಿಡುವೆ.